A1TV news ವೀಕ್ಷಕರಿಗೆ ಸ್ವಾಗತ. ಕ್ಷೇತ್ರದ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಂಗಳವಾರ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯಲ್ಲಿ ಸುಮಾರು 3.5 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹುಸೇನಪುರದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ 80 ಲಕ್ಷ ರೂಪಾಯಿ ವೆಚ್ಚದ ಚೆಕ್ ಡ್ಯಾಂ ಕಾಮಗಾರಿಗೆ, ಸೊರಪಲ್ಲಿ ಗ್ರಾಮದಲ್ಲಿ 2 ಕೋಟಿ ರೂಪಾಯಿಗಳಲ್ಲಿ ಅಂಬಾಜಿದುರ್ಗ ಹೋಬಳಿಯ ರೈತ ಸಂಪರ್ಕ ಕೇಂದ್ರಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ನಾಯನಹಳ್ಳಿಯಲ್ಲಿ ನೂತನ ಶಾಲಾ ಕೊಠಡಿಗಳು ಮತ್ತು ಅಂಗನವಾಡಿ ಕೇಂದ್ರದ ಕಟ್ಟಡವನ್ನು, ದನಮಿಟ್ಟೇನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಆಸಕ್ತಿಯಿಂದ ಆಧುನಿಕ ಶೈಲಿಯ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟಿಸಿದರು. ಆನೇಕಲ್ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ಕಾಮಗಾರಿಯ ಭೂಮಿ ಪೂಜೆ, ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲಿಕಾರ್ಜುನಪುರ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕದ ಉದ್ಘಾಟನೆ, ಉಪ್ಪಾರಪೇಟೆಯಿಂದ ರಾಯಪಲ್ಲಿ ರಸ್ತೆಯ ಕೆರೆಯ ಹತ್ತಿರ ಶಿಥಿಲಗೊಂಡಿರುವ ಸ್ಥಳದಲ್ಲಿ ನೂತನ ಮೋರಿಯ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಸೊರಪಲ್ಲಿ ಬಳಿ ವಾಲ್ಮೀಕಿ ಭವನದ ಪಕ್ಕದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ 1 ಎಕರೆ ಜಾಗವನ್ನು ಕೃಷಿ ಇಲಾಖೆಗೆ ಮಂಜೂರು ಮಾಡಿದ್ದು, ಉತ್ತಮ ಮತ್ತು ಆಧುನಿಕ ರೀತಿಯ ರೈತ ಸಂಪರ್ಕ ಕೇಂದ್ರದ ಕಟ್ಟಡವನ್ನು ನಿರ್ಮಿಸಲಾಗುವುದು. ರಸ್ತೆಯ ಸುತ್ತಮುತ್ತಲೂ ಸರ್ವೆ ಮಾಡಿಸಿ ಸರ್ಕಾರಿ ಜಾಗವನ್ನು ಗುರುತಿಸಿ ಅಗತ್ಯವಾದ ಇಲಾಖೆಗಳಿಗೆ ಹಂಚಿಕೆ ಮಾಡಲಾಗುತ್ತಿದೆ ಎಂದು ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಕಾಮಗಾರಿಗಳನ್ನು ಉತ್ತಮ ಗುಣಮಟ್ಟದಿಂದ ನಿರ್ವಹಿಸಬೇಕು. ಕಳಪೆ ಕಂಡುಬಂದರೆ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು. ಕಟ್ಟಡ ಕಾಮಗಾರಿಗಳಿಗೆ ಗುಣಮಟ್ಟದ ವಸ್ತುಗಳನ್ನು ಬಳಸಬೇಕು. ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು ಎಂದು ಗುತ್ತಿಗೆದಾರರಿಗೆ ತಾಕೀತು ಮಾಡಿದರು. ಆಯಾ ಭಾಗದ ಮುಖಂಡರು, ಕಾರ್ಯಕರ್ತರು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು.
పాదోదకం పావనం శుభం ఆత్మశుద్ಧర్థం దేశుద్ధర్థం దియుద్ధర్థం త్యోదకం పావనం శుభం. శతమానం భవతి శతాయుష్ పురుషేవేంద్రియ ఆయుష్యేవేంద్రియే ప్రతిష్టతి ధనం.
ఉందే లేదా ఎన్నాళ్ళు ఉంటుంది?
చేసిస్తాను సార్, దాన్ని చేసి
ఇది దాన్నే హుషారుగా ఎలా చిప్ అయిపోతుంది లేదంటే. లేదా అంత మాత్రం మీరు ఇంత అగలం మీరు వేసే బదులు ఎంత కడుపు మాని ఎంత ఉన్నా అంత మాత్రం గ్రనైట్ వేసి రౌండ్ సెషన్ అవుతుంది.
దాన్నే చేద్దామండి.
బిడ్లకి తగులుతుందప్ప, కట్ అయిపోతుంది. ఏమన్నా అకస్మాత్ పాప అందరూ చెప్పులు గిప్పులు వేసుకో
లేకపోతే పురుగులు పోతే కదా, తిని మనసేసింది. ఇప్పుడు చెప్తే కదా
గ్యాప్ లేకుండా వాకిలు పెట్టింటే ఫ్లష్ డోర్ పోతా ఉండే పురుగులు.
ಅಪ್ರೂವ್ ಆಗಿಲ್ಲ ಸರ್, ಲೈನ್ ಎಸ್ಟಿಮೇಷನ್ ಅಲ್ಲಿ.
ನಮ್ಮ ಲೈನ್ ಎಸ್ಟಿಮೇಟ್ ನೀವು ನೋಡಿ, ಮೊನ್ನೆ ಅದು ಕೊಟ್ಟಿದ್ದಾರೆ. ಯಾರು ಕೊಟ್ಟರು ಅವ್ರಿಗೆ ಇಷ್ಟು 1 ಲಕ್ಷ 2 ಲಕ್ಷ ಇವೆಲ್ಲ ಕೊಟ್ಟರೆ ಏನಕ್ಕಾಗುತ್ತೆ? 1 ಲಕ್ಷ 2 ಲಕ್ಷ ಕೊಟ್ಟರೆ ಏನಕ್ಕಾಗುತ್ತೆ? ಇವಾಗ ಇದ್ರಲ್ಲಿ ಅದು ಫುಲ್ ಎಲ್ಲ ಗೋಡೆ ಎಲ್ಲ ಎಲ್ಲ ಹೋಗಿದೆ. ಇದು ಎಷ್ಟು ದಿವಸದಿಂದ ಹೆಂಗಿದೆಯಮ್ಮ?
ಸರ್, ಒಂದು 2, 4, 5 ತಿಂಗಳಿಂದ ಇದೆ ಸರ್.
4 ವರ್ಷದಿಂದ ಇದೆ.
ಇಲ್ಲ ಸರ್, 2 ಇಯರ್ಸ್ ಇಂದ ಇದೆ.
ಇಲ್ಲ, ಇಲ್ಲ,
ನಾನು ಬಂದಾಗಿಂದ ಹೀಗೆ
ಹ್ಞೂ ಮೇಡಮ್, ಬಂದಾಗಿಂದಲೂ.
ಇದೆ, ಮೊದಲಿಂದನೂ ಇದೆ.
ಇವಾಗ ಇಲ್ಲಿ ಈಗ ಮಕ್ಕಳು ಅಲ್ಲಿ ಹೋಗ್ತಾರೆ ಈಗ.
ಅಲ್ಲ.
ಹ್ಞೂ ಸರ್, ಎರಡೇ ಉಪಯೋಗಿಸ್ತೀವಿ ಸರ್.
ಸೊ ಇದು ಉಪಯೋಗಿಸಲ್ಲ.
ಇಲ್ಲಿರೋದೇ ಇದೊಂದು ರೂಮ್ ಅಲ್ವಾ ಸರ್, ಇದೊಂದು ರೂಮು ಅದೊಂದು ರೂಮು ಅಷ್ಟೇ ಸರ್.
ಅಲ್ಲಮ್ಮ, ಹಿಂಗೆಲ್ಲ ಇದೆಯಲ್ಲಮ್ಮ, ಹೆಂಗ್ ಉಪಯೋಗಿಸ್ತೀರಮ್ಮ?
ಹ್ಞೂ ಸರ್, ಇಲ್ಲಿ ಬೇರೆ ರೂಮ್ ಇಲ್ಲ ಸರ್. ಅದೊಂದು ರೂಮ್ ಇತ್ತು ಅಷ್ಟೇ ಸರ್. ಅದೊಂದು ರೂಮು ಇಲ್ಲೇ ಇರ್ತೈತಿ ಸರ್. ಇಲ್ಲಿ ಫಿಫ್ತು, ಸಿಕ್ಸ್ತು, ಸೆವೆಂತ್ ಇತ್ತು ಸರ್.
ಈಗ ಅದು ಉಪಯೋಗಿಸ್ತೀರಾ?
ಹ್ಞೂ ಸರ್, ಅಲ್ಲಿ 1ರಿಂದ 5, ಇನ್ನು ಇಲ್ಲಿ 6, 7 ಅಲ್ಲಿ ಉಪಯೋಗಿಸ್ತೀವಿ.
ಹಾಂ, ಇದು ಬೇರೆ ಜಾಗ ಇಲ್ವಾ ಇಲ್ಲಿ?
ಇಲ್ಲ ಸರ್.
కాల్చుంటే ఇస్తాను.
కావాల్సి ఉంటే ఆడిచ్చేదే
పాతిలు పాతిలు మన పాతిలు ఉంది కదా.
ಇಷ್ಟೇ ಸರ್ ಜಾಗ ಇರೋದು.
ఈడ.
ఎమర్జెన్సీ ఎమర్జెన్సీకి రావచ్చు.
ఖాళీ ఉందేమే
ఖాళీ లేదు లేదు,
సార్, అది రిపేరీకా ఏం సార్?
అంటే ఆడు కదా, మొన్న వచ్చాడు కదా.
ఆడ ఆడే అంగన్వాడీ వచ్చింది. అంగన్వాడి ఆడే.
ನೋಡಮ್ಮ, ಈಗ ಅವರು ಸದ್ಯಕ್ಕೆ ಅವರು ಬಳಸ್ತಾರೆ ಅಮ್ಮ. ಈಗ ನಾನು ಕೇಳ್ಬೇಕಲ್ಲ ಆನಂದ್, ನೋಡಿ ಇದು ಇಂಥವೆಲ್ಲ ಮೊನ್ನೆ ರಿಪೇರಿಗೆ ನಾವೇನು ಕೊಟ್ವ ತಾಲೂಕ್ ಪಂಚಾಯತಿ ಇದರಲ್ಲಿ.
సార్.
ಹೌದು ಸರ್.
ಇಂಥವೆಲ್ಲ ಯಾಕೆ ಹೇಳಿಲ್ಲ ನಮಗೆ? ಯಾಕಮ್ಮ ನೀವು ಪ್ರಯಾರಿಟಿಲ್ಸಲ್ಲಿ ಮಾಡಲ್ಲ ಇವೆಲ್ಲ? ಈ ಪ್ರಸಾದ್, ಇಂಥವೆಲ್ಲ ಪ್ರಯಾರಿಟಿಯಲ್ಲಿ ಮಾಡಬೇಕು ಅಂತ ಹೇಳ್ಬೇಕಲ್ಲ. ಇವೆಲ್ಲ ಬಿಗ್ ಫೋಟೋಸ್ ಹಾಕ್ಬೇಕು ಅಂತೆಲ್ಲ ಏನು ಮಾಡ್ಬೇಕು? ಹಿಂಗೆಲ್ಲ ಮಾಡಿದ್ರೆ ಇದು ಫುಲ್ ತೆಗ್ದಾಕಬೇಕ್ರಿ. ಇದು
ಭಾಳ సుస్తు అయిపోయింది.
ಸುಸ್ತಯಿಂದ ಬೇಡ, ತಿಳಿಸ್ತಾರ ಸುಸ್ತೈನದು.
నానిపోయిందని సుస్తు అయిపోయింది.
ಅವನಪ್ಪ ಅದೇ చెప్తా ఉండేది.
ಒಂದು ಕೆಲಸ ಮಾಡೋದು, ತಯಾರು ಬಳಸ್ಕೊಟ್ರೆ
ಸ್ಮಾರ್ಟ್ ಕ್ಲಾಸು ಇಲ್ಲ, ಏನೂ ಇಲ್ಲ, ಎಲ್ಲ ಸ್ಮಾರ್ಟ್. ಹಾಂ, ಸುಮ್ಮನೆ ಅವೆಲ್ಲ ಹೇಳ್ಕೊಂಡು ಹೋದ್ರೆ ಸರಿ ಇರಲ್ಲ ಅಷ್ಟೇ. ಇಟ್ಕೊಂಬರಿ
మేడం
ಇದು ಇಟ್ಕೊ, ಇದು ಇಟ್ಕೊಂಬರಿ ನೀನು, ಇದು ಇಟ್ಕೊ.
ಫೋಟೋ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ.
స్మైల్ కొಡ್ರಿ.
ತೆಗೀರಿ ಸ್ವಲ್ಪ ಆಯ್ತು, ತೆಗೀರಿ.
ಈ ಕಡೆ ನೋಡಿ ಹೋಗ್ರಿ ನೀವು.
ಓಕೆ.
ऊपर
ಅಂಬಾಜಿದುರ್ಗ ಹೋಬಳಿಯ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವವನ್ನು ನೆರವೇರಿಸಿದ್ದೀವಿ. ನಾಯನಹಳ್ಳಿಯಲ್ಲಿ ನೂತನ ಶಾಲಾ ಕೊಠಡಿ ಮತ್ತು ಅಂಗನವಾಡಿ ಕಟ್ಟಡ ಇದರ ಪ್ರಾರಂಭೋತ್ಸವ ಮಾಡಿದ್ವಿ.
ದನ್ಮೇಟನಹಳ್ಳಿಯಲ್ಲಿ ಒಂದು ಹೊಸ ವಿನ್ಯಾಸದ ಅಂಗನವಾಡಿ ಕಟ್ಟಡವನ್ನು ಆ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯರ ಒಂದು ಭಾಳಷ್ಟು ಮುತುವರ್ಜಿಯ ಫಲ ಇವತ್ತು ತಾಲೂಕಿನಲ್ಲೇ ಒಂದು ಅತ್ಯುತ್ತಮವಾದಂಥ ಒಂದು ವಿನ್ಯಾಸದ ಒಂದು ಅಂಗನವಾಡಿಯನ್ನು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ಶುದ್ಧ ನೀರಿನ ಘಟಕ ಅನ್ಕಲಲ್ಲಿ ಒಂದು ಪ್ರಾರಂಭ ಮಾಡಬೇಕು ಅಂತೇಳಿ ಅಲ್ಲಿ ಒಂದು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಹುಸೇನ್ಪುರ ಎಂಬುದೇ ಹುಸೇನ್ಪುರದಲ್ಲಿ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ 80 ಲಕ್ಷ ರೂಪಾಯಿಗಳ ಒಂದು ಚೆಕ್ ಡ್ಯಾಮ್ನ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ನಂತರ ಮಲ್ಲಿಕಾರ್ಜುನಪುರ ಗ್ರಾಮದಲ್ಲಿ ತಾಲೂಕ್ ಪಂಚಾಯಿತಿ ವತಿಯಿಂದ ಹಿಂದೆ ನಾವು ವಿನ್ಯಾಸ ಮಾಡಿಸಿರ್ತಕ್ಕಂಥ ಶುದ್ಧ ನೀರಿನ ಘಟಕವನ್ನು ಕೂಡ ಪ್ರಾರಂಭೋತ್ಸವ ಮಾಡಿದ್ದೀವಿ. ಬಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆ, ಉಪ್ಪರಪೇಟೆಯಿಂದ ಬಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆಯಲ್ಲಿ ಒಂದು ಹಳೆ ಮೋರಿ ಶಿಥಿಲ ಆಗಿದೆ ಅಂತ ಹೇಳಿ ಅದನ್ನು ಫ್ಲಡ್ ಡ್ಯಾಮೇಜಲ್ಲಿ 20 ಲಕ್ಷಗಳಲ್ಲಿ ಅದನ್ನು ಹೊಸದಾಗಿ ನಿರ್ಮಿಸಲು ಆ ದುರಸ್ತಿ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ಈಗ ತಾನೆ. ಈಗ ಇಲ್ಲಿ ಈ ಸ್ಥಳದಲ್ಲಿ ಸೋರಪ್ಪಲ್ಲಿ ಗ್ರಾಮದ ಸಮೀಪ ನಮ್ಮ ವಾಲ್ಮೀಕಿ ಭವನದ ಪಕ್ಕದಲ್ಲೇ ನಾವು 1 ಎಕರೆ ಜಾಗ ಕೃಷಿ ಇಲಾಖೆ ಕೊಟ್ಟು ಅಂಬಾಜಿದುರ್ಗ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಸುಮಾರು 2 ಕೋಟಿಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಒಳ್ಳೆಯ ಭವ್ಯವಾದಂಥ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಈಗ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೀವಿ. ಈಗಾಗಲೇ ಸುಮಾರು 3.5 ಕೋಟಿಗಿಂತ ಹೆಚ್ಚು ಈಗ ಅನುದಾನದಿಂದ ಖರ್ಚು ಮಾಡಿರ್ತಕ್ಕಂಥ ವ್ಯಯ ಮಾಡ್ತಕ್ಕಂಥ ಈ ಒಂದು ಎಲ್ಲ ಕಾಮಗಾರಿಗಳಿಗೆ ಪ್ರಾರಂಭ ಮಾಡೋದು ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇದು ಭಾಳ ಅನುಕೂಲವಾದಂಥ ಜಾಗ, ವಿಶೇಷವಾಗಿ ಅಂಬಾಜಿದುರ್ಗ ಹೋಬಳಿಗೆ ಆಮೇಲೆ ಮುಖ್ಯ ರಸ್ತೆ ಇದು ಹೈವೇ ರಸ್ತೆಗೆ ಇಷ್ಟು ವಿಶಾಲವಾದಂಥ ಜಾಗ. ಇದೆಲ್ಲ ನಾನು ಪೂರ್ತಿ ಸರ್ವೆ ಮಾಡಿಸಿ ಈ 128 ಅಂತ ಕಾಣುತ್ತಿದ್ದು ಇದು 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 ಸೋರಪ್ಪಲ್ಲಿ 39, ಅದು 128 ಆ ಕಡೆ, ಕೋನಪ್ಪಲ್ಲಿ 128. ಇವೆಲ್ಲ ಪೂರ್ತಿ ಇಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ ಎಲ್ಲ ನಾವು ಗುರುತಿಸಿದ್ವಿ. ಅದರಿಂದ ಇದು ಒಳ್ಳೆ ಜಾಗ ಕೊಡುವಂಥದ್ದಕ್ಕೆ ಸಾಧ್ಯ ಆಯಿತು. ಅದರಿಂದ ಒಂದು ಒಳ್ಳೆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕಟ್ಟಡ ಆಗ್ತದೆ ಅಂತಕ್ಕಂಥದ್ದು ನಮಗೆಲ್ರಿಗೂ ಭಾಳ ಸಂತೋಷದ ವಿಚಾರ. ಅದರಿಂದ ಎಲ್ಲರೂ ಬೆಳಗ್ಗಿಂದ ನಮ್ಮ ಈ ಭಾಗದ ಮುಖಂಡರು ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರು, ಅಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಹಲವಾರು ಗ್ರಾಮಗಳಲ್ಲಿ ಸಮಸ್ಯೆಗಳ ಬಗ್ಗೆ ಆಲಿಸಿದ್ದೀವಿ. ಅವಕ್ಕೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ತಕ್ಕಂಥದ್ದು ಮತ್ತು ಹಳೆ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳು ಕೇಳಲಿಕ್ಕೆ ಭಾಳ ಒಂದು ನೋವಿನ ವಿಚಾರ. ಯಾಕಂದರೆ ಹಲವಾರು ಗ್ರಾಮಗಳಲ್ಲಿ ನಿಂತೋಗೆ ಸುಮಾರು 4 ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ಗ್ರಾಮಗಳಲ್ಲಿ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ. ಅವರ ಗುತ್ತಿಗೆ ಅವಧಿ ಮುಗಿದಿದ್ರು ಕೂಡ ಹಣ ವಸೂಲಿ ಮಾಡಿಕೊಂಡು ವಿದ್ಯುತ್ ಒಂದು ದರದ ಒಂದು ಒಂದು ವಿದ್ಯುತ್ ಬಿಲ್ಲನ್ನು ಪಾವತಿ ಮಾಡದೆ ಬಾಕಿ ಸುಮಾರು 7-8 ಲಕ್ಷ ಬಾಕಿ ಇಟ್ಕೊಂಡಿರ್ತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಅದರಿಂದ ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಕೂಡಲೇ ಇವನ್ನ ಸಂಪೂರ್ಣ ಮಾಹಿತಿ ಕೊಡಬೇಕು ಮತ್ತು ಯಾರ್ದು ಅವಧಿ ಮುಗಿದಿದೆ, ಗುತ್ತಿಗೆ ಅವಧಿ ಮುಗ್ದಿರ್ತಕ್ಕಂಥದ್ದನ್ನು ಅವರ ನಮ್ಮ ಇಲಾಖೆ ವ್ಯಾಪ್ತಿಗೆ ತಗೋಬೇಕು, ಕುಡಿಯೋ ನೀರಿನ ಒಂದು ಇಲಾಖೆಗೆ ತಗೋಬೇಕು ಮತ್ತು ಯಾರು ವಿದ್ಯುತ್ ಬಿಲ್ನ ಪಾವತಿ ಮಾಡದೆ ಬಾಕಿ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀವಿ. ಅದರಿಂದ ಈಗ ತಾಲೂಕಿನಲ್ಲಿ ಈ ರೀತಿ ಹಿಂದೆ ಆಗಿರ್ತಕ್ಕಂಥ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳನ್ನು ಆಲಿಸಿ ಅದರ ಒಂದು ದುರಸ್ತಿ ಮಾಡ್ತಕ್ಕಂಥದ್ದು, ಎಲ್ಲೆಲ್ಲಿ ಬರೀ ಕಟ್ಟಡ ಇದೆ, ಒಳಗಡೆ ಇರ್ತಕ್ಕಂಥ ಶುದ್ಧ ನೀರಿನ ಘಟಕಗಳು ಇಲ್ಲದೆ ಇರ್ತಕ್ಕಂಥದ್ದು ಕೂಡ ಅದಕ್ಕೆ ಬೇರೆ ಒಂದು ಯಾವುದಾದ್ರೂ ಯೋಜನೆಯಲ್ಲಿ ಯೋಚನೆ ಮಾಡಿ ಅದನ್ನೆಲ್ಲ ಪೂರೈಸಿ ಉಪಯೋಗಕ್ಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀವಿ.